ಜನಿಸಿತು ವಿಶಾಖಾಭೂತಿಯ ಜೀವವೋ ಅದೇ ಸ್ವರ್ಗದಲ್ಲಿ ದೇವನಾಗಿ ಅವನ ತಪದ ಫಲವಾಗಿ ಇದ್ದರವರು ಅಗಣಿತ ಕಾಲಾವ ಸ್ವರ್ಗಲೋಕದಲ್ಲಿ ಸುಖ ಸಾಗರದಿ ವಿಹರಿಸುತ್ತಲೀ ಇಂತು ಉಪಭೋಗಿಸಿ ಅಗಣಿತ ವರ್ಷಗಳ ಕಾಲ ಮನೋನುಕೂಲ ಸುಖಗಳನ್ನು ಜನಿಸಿತ ಚಿಕ್ಕಪ್ಪ ವಿಶಾಖಾಭೂತಿಯ ಜೀವವು ಸುರಮ್ಯ ದೇಶದ ಪೋದನಪುರದ ರಸ ಪ್ರಜಾಪತಿಯ ರಾಣಿ ಜಯಾವತಿಯ ಗರ್ಭದಲ್ಲಿ ವಿಜಯಭೂತಿಯಾಗಿ ಅಂತೇಚುತಗೊಂಡ ವಿಶ್ವನಂದಿಯ ಜೀವವು ಜನಿಸಿತದೇ ಪ್ರಜಾಪತಿಯ ದ್ವಿತೀಯ ರಾಣಿ ಮೃಗಾವತಿಯ ಒಳಗರ್ಭದಲ್ಲಿ ತ್ರಿಪೃಷ್ಠನೆಂಬ ಹೆಸರಿನಲ್ಲಿ ಇದ್ದನಾ ತ್ರಿಪೃಷ್ಠನು ಬಾಲ್ಯದಿಂದಲೇ ಬಹುಶೂರ ತೇಜಸ್ವಿಯಾಗಿ ಪರಾಜಿತಗೊಳಿಸುವಂತ ರಿಲನವನ ದೇಹ ಕಾಂತಿಯು ಆ ರಜನೀಶನನು ಸೂರೆಗೊಂಡಿದ್ದನವನು ಬಿಡದೆ ಎಲ್ಲರ ಮನವನು ಭಾವಿಸಿದ್ದನ ಪ್ರಜಾಪತಿಯು ತನ್ನೆರಡು ಕಣ್ಗಳೆಂದು ಆ ಪುತ್ರರೀರ್ವನು. ಅದರ ಮಹಾವೀರನ ಜೀವವದು ಕಟ್ಟಿಕೊಂಡಿತು ಸೇಡಿನ ನಿಧಾನವನು. ಪೂರ್ವದ ತನ್ನ ವಿಶ್ವನಂದಿ ಭವದಲ್ಲಿ ಅಂತ್ಯ ಪ್ರಾಪ್ತವಾಯಿತೆವಗೆ ಅದರ ಫಲವಾಗಿ ಸಂಸಾರ ಪರಿಭ್ರಮಣವೋ ಇಂತಿರಲು ಆ ಭವದಲ್ಲಿ ದೊರಕಿದವಗೆ ಸಕಲ ಐಹಿಕ ಸುಖಗಳು ಮುಂದೆ ಹೊಂದಿನವನು ತ್ರಿಕಂಠಾಧಿಪತಿಯಾಗಿ ಅರ್ಧ ಚಕ್ರಿ ಪದವನು. ಮಹಾವೀರ ಮಹಾದರ್ಶನದ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಆ ವರ್ಧಮಾನನ ಭವಾವಳಿಗಳನ್ನು ಈಗ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ತಮ್ಮ ಕಾವ್ಯದಲ್ಲಿ. ಹಬ್ಬ ಹೀಗೆ ವಿಶಾಖಭೂತಿ ಜೀವ ಅದೇ ಸ್ವರ್ಗದಲ್ಲಿ ಮತ್ತೆ ದೇವನಾಗಿ ಆ ತಪದ ಫಲವಾಗಿ ಅಲ್ಲೇ ಜನಿಸುತ್ತಾ ವಿಹರಿಸ್ತಾ ಇರುತ್ತೆ ಅನಂತ ಆ ಸುಖಸಾಗರದಲ್ಲಿ. ಹೀಗಿರುವಾಗ ಅಗಣಿತ ಅಂದರೆ ಲೆಕ್ಕಕ್ಕಿಲ್ಲದ ವರ್ಷಗಳ ಕಾಲ ಅವನು ಅನುಕೂಲ ಸುಖಗಳನ್ನು, ಆ ದೇವತೆಗಳು ಏನು ಸುಖ ಅನುಭವಿಸ್ತಾರವೆಲ್ಲವನ್ನು ಕೂಡ ಅನುಭವಿಸ್ಬಿಟ್ಟು ಕೊನೆಗೆ ಚಿಕ್ಕಪ್ಪ ವಿಶಾಖಾಭೂತಿಯ ಜೀವ ಕೊನೆಗೆ ಸುರಮ್ಯ ದೇಶದ ಪೋದನಪುರದ ರಸ ಪ್ರಜಾಪತಿಯ ರಾಣಿ ಜಯಾವತಿಯ ಗರ್ಭದಲ್ಲಿ ವಿಜಯಭೂತಿಯಾಗಿ ಜನಿಸ್ತಾರೆ ವರ್ಧಮಾನರು. ಅಂತೆ ಚ್ಯುತಗೊಂಡ ವಿಶ್ವನಂದಿಯ ಜೀವ ಆ ಪ್ರಜಾಪತಿಯ ದ್ವಿತೀಯ ಮೃಗಾವತಿ ಗರ್ಭದಲ್ಲಿ ತ್ರಿಪೃಷ್ಠ ಎಂಬ ಹೆಸರಿನಲ್ಲಿ ಜನಿಸುತ್ತೆ. ಹೀಗೆ ತ್ರಿಪೃಷ್ಠನು ಬಾಲ್ಯದಿಂದಲೇ ಬಹುಶೂರ ತೇಜಸ್ವಿ ಆಗಿ ರಜನೀಶನು ಸೂರ್ಯಗೊಂಡಿದ್ದ. ಅಂದರೆ ಚಂದ್ರನನ್ನು ಕೂಡ ಮೋಹಿತನನ್ನಾಗಿ ಮಾಡಿದ್ದ. ಹೀಗೆ ಪ್ರಜಾಪತಿ ತನ್ನೆರಡು ಕಣ್ಣುಗಳಿವು, ತನ್ನೆರಡು ಪುತ್ರರು ಎಂಬುದಾಗಿ ವಿಶಾಖಭೂತಿ ಮತ್ತು ವರ್ಧಮಾನ ಇಬ್ಬರನ್ನು ಅಂತ ಅಂದ್ಕೊಂಡಿದ್ದ. ಆದರೆ ಮಹಾವೀರನ ಜೀವನ ಕಟ್ಟಿಕೊಂಡಿತ್ತು ಸೇಡಿನ ನಿಧಾನವನು. ಪೂರ್ವದ ತನ್ನ ವಿಶ್ವನಂದಿ ಭವದಲ್ಲಿ ಅವನಿಗೆ ಜಾತಿಸ್ಮರೆ ಉಂಟಾಯಿತು. ಅದರ ಪರಿಭ್ರಮಣ ಹೀಗಾಗಿ ಭವದಲ್ಲಿ ಸಕಲೈಹಿಕ ಸುಖಗಳನ್ನು ಮುಂದೆ ಹೊಂದಿ ತ್ರಿಖಂಡಾಧಿಪತಿಯಾಗಿ ಅರ್ಧಚಕ್ರಿ ಪದವಿಯನ್ನು ಪಡ್ಕೊಳ್ತಾನೆ ಅಂತಕ್ಕಂಥದ್ದು. ಈ ದಿಸೆಯಲ್ಲಿ ಭಗವಾನ್ ಮಹಾವೀರರ ಮಹಾವೀರ ದರ್ಶನದ ದೀಕ್ಷಾ ಕಲ್ಯಾಣ ಸಂಪುಟ 7 ಅತ್ಯಂತ ಮನೋಜ್ಞವಾಗಿದೆ. ಇಲ್ಲಿ ಹೇಳಿರ್ತಕ್ಕಂಥ ಅಂಶಗಳೆಲ್ಲವೂ ಕೂಡ ಅತ್ಯಂತ ಅತ್ಯಂತ ಸರಳೀಕೃತಗೊಳಿಸಿ ಹೇಳಿರುವುದನ್ನು ನಾವಿಲ್ಲಿ ಕಾಣ್ಬೋದು. ನಮಸ್ಕಾರ.